ನಮಸ್ಕಾರ. ಕರ್ನಾಟಕದ ಎಲ್ಲ TPJP ಸಂಘಟನೆಯ ಪದಾಧಿಕಾರಿಗಳಿಗೆ ಹಾಗೂ ಏಜೆಂಟರಿಗೆ ಹಾಗೂ ಗ್ರಾಹಕರಿಗೆ, ನಮ್ಮ ಜಿಲ್ಲಾಧ್ಯಕ್ಷರಿಗೆ ಎಲ್ಲರಿಗೂ ನನ್ನ ನಮಸ್ಕಾರಗಳು. ಬಂಧುಗಳೇ, ನಾವು 2.5 ವರ್ಷ ಕಷ್ಟಪಟ್ಟಿದ್ದು ಆಯಿತು, ಹೋರಾಟ ಮಾಡಿದ್ದು ಆಯಿತು, ಎಲ್ಲ ಕಡೆ ಸತ್ಯಾಗ್ರಹ ಮಾಡಿದ್ದು ಆಯಿತು, ನಾವು ಬೆಂಗಳೂರು, ಡೆಲ್ಲಿ ಅಡ್ಡಾಡೋದು ಆಯಿತು. ಸಾಕಷ್ಟು ಜನ ನಮಗೆ ಸಹಕಾರನೂ ಮಾಡಿದರು. ಆ ಒಂದು ನಿಟ್ಟಿನಲ್ಲಿ ಇವತ್ತಿನ ದಿವಸ ರಿಸಲ್ಟು ನನ್ನ ಮನೆಗೆ ಬಂದಿದೆ. ಯಾವ ಥರ ಅಂತಂದರೆ ನನಗಂತೂ ಖುಷಿ ತಡ್ಕೊಳಕ್ಕಾಗ್ತಾಯಿಲ್ಲ. ನಾನು ನಿಮ್ಮ ಜೊತೆ ಈಗ ಖುಷಿಯಿಂದನೇ ಹಂಚ್ಕೋತಾ ಇದ್ದೀನಿ. ಬಂಧುಗಳೇ, ರಾಷ್ಟ್ರೀಯ ನಾಯಕರಾದಂಥ ಮದನ್ ಲಾಲ್ ಆಜಾದ್ ಅವರು ಏನೋ ಒಂದು ಠಗಿಪಿಡಿ ಜಮಾಕರ್ತ ಪರಿವಾರ ಸಂಘಟನೆ ದೆಹಲಿಯಲ್ಲಿ ಹುಟ್ಟಾಕಿದರು. ಅದನ್ನು ನೋಡಿಕೊಂಡು ನಾವು ಇಲ್ಲಿ ಕರ್ನಾಟಕದೊಳಗೆ ಸ್ಟಾರ್ಟ್ ಮಾಡಿದ್ವಿ, ಹೋರಾಟ ಮಾಡಿದ್ವಿ, ಸತ್ಯಾಗ್ರಹಗಳು ಮಾಡಿದ್ವಿ, ಜಿಲ್ಲಾಧಿಕಾರಿಗಳಿಗೆ ಮನವಿನೂ ಕೊಟ್ಟಿವಿ, ಮುಖ್ಯಮಂತ್ರಿಗಳಿಗೆ ಮನವಿ ಕೊಟ್ಟಿದ್ವಿ, ಎಲ್ಲ ರೀತಿ ಮಾಡಿದ್ವಿ. ಆದರೆ ಸಾಕಷ್ಟು ಜನ ಕಾಲೆಳಿತಾಯಿದ್ರು, ಅದಾಗಲ್ಲ ಇದು ಆಗಲ್ಲ, ಸುಮ್ಮನೆ ಏನೋ ಇದು ಮಾಡ್ತಾರೆ ಅಂತ. ಅದು BUDS ACT ಕಾನೂನು ಯಾವ ಥರ ಸ್ಟ್ರಾಂಗ್ ಇದೆ ಅಂದರೆ, BUDS ACT ಕಾನೂನು ಮುಂದೆ ಯಾವ ಕಾನೂನು ಇಲ್ಲ ಅಂತ ಅದು ತನಗೆ ತಾನೇ ಸಾಟಿ ಅನ್ನೋ ಒಂದು ರೀತಿಯಲ್ಲಿ ಕಾನೂನಿದೆ. ಆ ಕಾನೂನು ಮುಚ್ಚಿಡೋಕ್ಕೆ ಸಾಧ್ಯ ಇಲ್ಲ. ಇವತ್ತಿನ ದಿವಸ ಆ ಕಾನೂನಿಗೆ ವ್ಯಾಲ್ಯೂ ಬಂತು ನಮ್ಮ ಕರ್ನಾಟಕದಲ್ಲಿ. ಬಂಧುಗಳೇ, ನೇರವಾಗಿ ವಿಷಯಕ್ಕೆ ಬರ್ತೀನಿ. ಇವತ್ತು ಗುರುವಾರ ಅಲ್ಲ, ಇವತ್ತು ದಿನಾಂಕ 11, ಇವತ್ತಿನ ದಿವಸ ಗುರುವಾರ ದಿನಾಂಕ 11, ಇವತ್ತಿನ ದಿವಸ ಮಧ್ಯಾಹ್ನ ನನಗೆ ಪೋಸ್ಟ್ ಮುಖಾಂತರ ಒಂದು ಮುಖ್ಯಮಂತ್ರಿ ಕಡೆಯಿಂದ ನನ್ನ ಮನೆಗೆ ಪೋಸ್ಟ್ ಬಂದಿದೆ. ಯಾವುದೋ ಆಫೀಸರು ಪ್ರತಿ ಸಲ ಕಳಿಸ್ತಿದ್ರು, ಯಾರ್ಯಾರೋ ಆಫೀಸರ್ ಕಳಿಸ್ತಿದ್ರು, ಪ್ರಧಾನ ಕಾರ್ಯದರ್ಶಿ ಕಂದಾಯ ಇಲಾಖೆಯವರು ಕಳಿಸ್ತಿದ್ರು, KPID ಆಫೀಸದಿಂದ ಬರ್ತಿತ್ತು, ಬೇರೆ ಬೇರೆ ಇಲಾಖೆಯಿಂದ ಬರ್ತಿತ್ತು, ಅದಕ್ಕೆ ಸಮಾಧಾನಕರ ಉತ್ತರ ಬರ್ತಿತ್ತು ಅಷ್ಟೇ. ಆದರೆ ಇವತ್ತು ಬಂದಿರೋದು ಮುಖ್ಯಮಂತ್ರಿಗಳ ಸಚಿವಾಲಯದಿಂದ ಮುಖ್ಯಮಂತ್ರಿಗಳೇ ಕಳಿಸಿರುವಂಥ ಒಂದು ಲೆಟರ್ ನನಗೆ ಬಂದಿದೆ. ಅದಕ್ಕೆ ಇಷ್ಟೊಂದು ಖುಷಿಯಲ್ಲಿದ್ದೀನಿ ನಾನು. ನಾನೊಂದು ಪತ್ರ ಕೊಟ್ಟಿದ್ದೆ ಮೊನ್ನೆ ಹೋದಾಗ, 10-12 ದಿವಸ ನಾನು ನಮ್ಮ ಹಿರಿಯರಾದಂಥ ರೈತ ಮುಖಂಡರು ಸುಭಾಷ್ ಸಿರ್ಬುರ್ಗೌಡರು, ಕುಂಚನೂರು ಕಾಕ ಮತ್ತು YG ಪಾಟೀಲ್ರೆಲ್ಲ ಹೋಗಿದ್ವಿ. ಅಲ್ಲಿ ಪಕ್ಕದಲ್ಲಿ ನಮಗೆ ಕೋಲಾರ ಜಿಲ್ಲೆಯವರು, ರಾಮನಗರ ಜಿಲ್ಲೆಯವರು, ಬೆಂಗಳೂರು ನಗರದವರು ಸಹಕಾರ ಕೊಟ್ಟರು ಎಲ್ಲರೂ, ಮತ್ತು ರಾಯಚೂರವರು ಬಂದಿದ್ದರು. ಸೊ ಎಲ್ಲರೂ ಸೇರಿ ನಾವು ಲೆಟರ್ ಕೊಡೋದಾಗಲಿ, ಮನವಿ ಪತ್ರ ಕೊಡೋದಾಗಲಿ, ಭೇಟಿ ಆಗೋದಾಗಲಿ ಎಲ್ಲ ಮಾಡಿದ್ವಿ. ಆವತ್ತಿನ ಲೆಟ್ರದಲ್ಲಿ ಒಂದು ಮೆನ್ಷನ್ ಮಾಡಿದ್ದೆ, 2 ಕೋಟಿ 50 ಲಕ್ಷ ಜನ ಕರ್ನಾಟಕದಲ್ಲಿ ಮೋಸ ಹೋಗಿದ್ದಾರೆ, ನೊಂದಿದ್ದಾರೆ, ಅವ್ರಿಗೆ ನ್ಯಾಯ ಸಿಗ್ತಾಯಿಲ್ಲ. ನ್ಯಾಯ ಸಿಗಬೇಕು ಸರ್. ನ್ಯಾಯ ಸಿಗಲಿಲ್ಲ ಅಂತಂದರೆ ಈ ರಾಜ್ಯದಲ್ಲ ಬದುಕೋದು ಕಷ್ಟದ ಅಂಥೇಳಿ ಮೆನ್ಷನ್ ಮಾಡಿ ಹಾಕಿದ್ದೀವಿ. ಮುಖ್ಯಮಂತ್ರಿಗಳಿಗೂ ಮನವರಿಕೆ ಮಾಡಿದ್ದೀವಿ. ಅಷ್ಟೇ ಅಲ್ಲದೆ ನಮಗೆ ಇದರಲ್ಲಿ ಅತಿ ಹೆಚ್ಚು ಸಹಕಾರ ಮಾಡಿರುವಂಥ ಮಂತ್ರಿಗಳಂತಂದರೆ ತಿಮ್ಮಾಪುರ ಸಾಹೇಬರು, ಅಬಕಾರಿ ಮಿನಿಸ್ಟ್ರು ತಿಮ್ಮಾಪುರ ಸಾಹೇಬರು. ಅವರು ನನಗೆ ಮತ್ತು ಸುಭಾಷ್ ಸಿರ್ಬುರ್ ಗೌಡರಿಗೆ ಕಾರಲ್ಲಿ ಕೂಡಿಸ್ಕೊಂಡು CM ಅವ್ರ ಮನೆಗೆ ಕರ್ಕೊಂಡೋಗಿ ಅದ್ರ ಬಗ್ಗೆ ತಿಳಿ ಹೇಳಿದ್ರು ಮುಖ್ಯಮಂತ್ರಿಗಳಿಗೆ. ಅವ್ರ ಹೆಲ್ಪು ಇಲ್ಲಿ ನಮಗೆ ಜಾಸ್ತಿ ಆಗಿದೆ. ನನಗಂತೂ ಸದಾ ಯಾವತ್ತೂ ಸುಭಾಷ್ ಸಿರ್ಬುರ್ಗೌಡರು ನನ್ನ ಜೊತೆಯೇ ಇರ್ತಾರೆ, ನನಗೆ ಸಹಕಾರ ಕೊಡ್ತಾನೆ ಇರ್ತಾರೆ. ಇದರಲ್ಲಿ ಇನ್ನೊಂದು ಹೆಲ್ಪ್ ಅಂತಂದರೆ ನಮ್ಮ ಪವರ್ TV MD ಅವರಾದಂಥ ರಾಕೇಶ್ ಶೆಟ್ಟಿಯವರು ಒಂದು ಸಲ CMನ ಭೇಟಿ ಮಾಡಿದರು. ಅವತ್ತಿನ ದಿವಸ ಗದ್ದಲ ಇತ್ತು, ಇರಲಿ ತೊಂದರೆ ಇಲ್ಲ. ಬಟ್ ಅವ್ರು ಮಾಡಿರುವಂಥ ಒಂದು ಮಹತ್ವದ ಕಾರ್ಯ ಏನಪ್ಪ ಅಂತಂದರೆ, ಕೂಡಲ ಸಂಗಮದಲ್ಲಿ ಸಭೆಗೆ ಬಂದು ಆ ಸಭೆನ ಯಶಸ್ವಿ ಮಾಡಿ ಸರ್ಕಾರಕ್ಕೆ ಮತ್ತು ಇಡೀ ರಾಜ್ಯಕ್ಕೆ ಕಣ್ಣು ತೆರೆಸುವಂಥ ಕೆಲಸ ಮಾಡಿದ್ರು. ಅದಕ್ಕೆ ನಾವು ಎಷ್ಟು ಸಲ thanks ಹೇಳಿದ್ರು ಸಾಲದು. ಬಂಧುಗಳೇ, ಇವತ್ತಿನ ದಿವಸ ಮನೆಗೆ ಬಂದಿರುವಂಥ ಪತ್ರದಲ್ಲಿ ಏನಿದೆ ಅಂತಂದರೆ, ನಿಮಗೂ ಹಾಕ್ತೀನಿ ಪತ್ರ, ಓದ್ರಿ. ನನ್ನ ಹೆಸರು ತಗೊಂಡು ಅಪ್ಪ ಸಾಹೇಬ್ ಬುಗುಡೆ, ಠಗಿಪಿಡಿ ಜಮಕರ್ತ ಪರಿವಾರ ಸಂಘಟನೆಯ ರಾಜ್ಯಾಧ್ಯಕ್ಷರು, ದಕ್ಷಿಣ ಭಾರತ ಉಸ್ತುವಾರಿ ಅಂತೇಳಿ ನಾನು ಬರೆದಿರುವಂಥ ಬರೆದು, ಇವರು ರಾಜ್ಯದಲ್ಲಿ 2,50,00,000 ಜನರಿಗೆ ವಂಚನೆ ಆಗಿದೆ. ಅವರಿಗೆ BUDS ACT 2019ರ ಅನ್ವಯ ಕಾನೂನು ಅಡಿಯಲ್ಲಿ ನ್ಯಾಯ ಒದಗಿಸಿಕೊಡ್ಬೇಕಂತೇಳಿ ನಮ್ಮ ರಾಜ್ಯದ ಮುಖ್ಯ ಕಾರ್ಯದರ್ಶಿಗಳು ಅಂದರೆ ಚೀಫ್ ಸೆಕ್ರೆಟರಿ ಅವರಿಗೆ ಪತ್ರ ಬರೆದಿದ್ದಾರೆ. ಸರ್ ಬಂಧುಗಳೇ, ಅದು ಅಂತಿಂಥ ಪತ್ರ ಅಲ್ಲ, ಅದು ಪತ್ರ ಆದೇಶ ಪತ್ರ. ಅಂದರೆ ರಾಜ್ಯದಲ್ಲಿ ಯಾವುದೇ ಒಂದು ತೀರ್ಮಾನ ತಗೊಂಡು ಒಂದು ನಿರ್ಣಯ ಬರಬೇಕಂತಂದರೆ ಅದು ಮುಖ್ಯಮಂತ್ರಿಗಳು ಚೀಫ್ ಸೆಕ್ರೆಟರಿಗೆ, ಮುಖ್ಯ ಕಾರ್ಯದರ್ಶಿಗಳಿಗೆ ಬರೀತಾರೆ. ಅವರಿಂದಲೇ ರಾಜ್ಯದಲ್ಲಿ ಕಾನೂನು ಪಾಲನೆ ಆಗೋದು, ಯಾವುದೇ ವಿಷಯ ಜಾರಿ ಆಗೋದು. ಸೊ ಇವತ್ತದು ಆಗಿದೆ. ಚೀಫ್ ಸೆಕ್ರೆಟರಿ ಅವರಿಗೆ ಆದೇಶ ಹೋಗಿದೆ. ಆ ಲೆಟ್ರು ಚೀಫ್ ಸೆಕ್ರೆಟರಿ ಕೊಟ್ಟ ಲೆಟ್ರು ಮುಖ್ಯಮಂತ್ರಿಗಳು ಅದರದ್ದೇ ಒಂದು ಪ್ರತಿನ ನನ್ನ ಮನೆಗೆ ಕಳಿಸಿದ್ದಾರೆ. ಸೊ ಇವತ್ತಿನ ದಿವಸ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು ನಮ್ಮನ್ನು ಎತ್ತಿ ಹಿಡಿದಿದ್ದಾರೆ. ಸೊ ಅಲ್ಲಿ ನನಗೆ ಲೆಟ್ರ್ ಕೊಟ್ಟಿದ್ದಾರೆ, ನನಗೆ ಸಮಾಧಾನ ಹೇಳಿದ್ದಾರೆ ಅಂತಂದರೆ ಇಡೀ ರಾಜ್ಯಕ್ಕೆ ವಂಚನೆ ಒಳಗಾದಂಥ ಎಲ್ಲ ಗ್ರಾಹಕರಿಗೂ ಸಮಾಧಾನ ಹೇಳ್ದಂಗೆ ಅರ್ಥ.
ಇಲ್ಲಿ ಒಂದು ಲೆಟ್ರ್ ಕೊಟ್ಟು ಆದೇಶ ಮಾಡಿದ್ದಾರೆ. ಇನ್ನು ಮುಂದೆ ಚೀಫ್ ಸೆಕ್ರೆಟರಿ ಬೆನ್ನತ್ತಿ ಕೆಲಸ ಮಾಡ್ಕೊಳ್ಳೋದು ನಮ್ಮ ಕರ್ತವ್ಯ ಇದೆ. ಅಧಿಕಾರಿಗಳ ಬೆನ್ನತ್ತಿ ಕೆಲಸ ಮಾಡೋದು ನಮ್ಮ ಕೆಲಸ ಇದೆ. ನಾವು ಫಸ್ಟು ಅಧಿಕಾರಿಗಳ ಬೆನ್ನತ್ತಿನೇ ನಾವು ಕೆಲಸ ಮಾಡೋಕೆ ಹೊರಟಿದ್ದೀವಿ. ಆದರೆ ಅಧಿಕಾರಿಗಳು ಮಧ್ಯಂತರದಲ್ಲಿ ಕೌಂಟ್ರುಗಳು ಬಂದ್ ಮಾಡೋದು, ನಮ್ಮನ್ನು ತುಳಿಯೋದು, ನಮ್ಮ ಮೇಲೆ ಕೇಸ್ ಹಾಕೋದು, ಇದೆಲ್ಲ ಆಟ ಆಡಿದ್ರು. ಆದರೆ ಈಗ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು ಶ್ರೀಮಾನ್ಯ ಸಿದ್ದರಾಮಯ್ಯನವರು ನಮ್ಮನ್ನು ಎತ್ತಿ ಹಿಡಿದಿದ್ದಾರೆ, ನಮ್ಮ ಮಾತಿಗೆ ಬೆಲೆ ಕೊಟ್ಟಿದ್ದಾರೆ. ನಮ್ಮ ಏನು ನೊಂದಿದ್ದೇವಲ್ಲ, ಆ ನೊಂದದ್ದು ಅವ್ರ ಕಲ್ಪನೆಗೆ ಬಂದಿದೆ ಅನ್ನಿಸ್ತದೆ. ನಮಗೆ ನ್ಯಾಯ ಸಿಗುವ ಹಾಗೆ ಆದೇಶ ಮಾಡಿದ್ದಾರೆ. ಬಂಧುಗಳೇ, ಇನ್ಮೇಲೆ ನಾವು ಖುಷಿಯಿಂದ ಇರೋಣ, ಖುಷಿ ಆಚರಿಸೋಣ. ಇವತ್ತು ಎಲ್ಲರೂ ಅರ್ಥ ಮಾಡ್ಕೊಳ್ರಿ, ನನ್ನನ್ನು ಯಾರು ಹೀಯಾಳಿಸ್ತಿದ್ರಿ, ಕಾಲು ಎಳಿತಿದ್ರಿ, ನನಗೆ ಅನ್ಬಾರ್ದು ಮಾತೆಲ್ಲ ಅಂತಿದ್ರಿ. ಇವತ್ತಿನ ದಿವಸ ಗೆಲುವು ನಮ್ಮದಾಗಿದೆ. ಆಮೇಲೆ ನನಗೆಷ್ಟು ಜನ ಸಪೋರ್ಟ್ ಕೊಟ್ಟಿದ್ದೀರಿ, ಬಹುತೇಕ 100ರಲ್ಲಿ 1% ನನಗೆ ಜನ ಸಪೋರ್ಟ್ ಕೊಟ್ಟಿಲ್ಲ. ಆದರೂ ಕೂಡ ನಮ್ಮ ಇವತ್ತು ಗೆಲುವಾಗಿದೆ. ನನಗೇನು ಸಪೋರ್ಟ್ ಕೊಟ್ಟಿದಾರ ಆ ಎಲ್ಲ ಬಾಂಧವರಿಗೂ ನನ್ನ ಧನ್ಯವಾದಗಳು ತಿಳಿಸ್ತೀನಿ. ಯಾಕಂತಂದರೆ ಇವತ್ತಿನ ಜಯಕ್ಕೆ ತಾವು ಕಾರಣ. ಒಬ್ಬರಿಬ್ಬರಲ್ಲ, ಹೆಸರು ಹೇಳೋಕ್ಕಾಗಲ್ಲ. ಆಲ್ಮೋಸ್ಟ್ ಆಲ್ ನನಗೆ ಬಾಗಲಕೋಟೆ ಜಿಲ್ಲೆ ಸಾಕಷ್ಟು ಜನ ನನಗೆ ಸಪೋರ್ಟ್ ಕೊಟ್ಟಿದ್ದಾರೆ. ಬೀದರ್ ಜಿಲ್ಲೆ, ಬಿಜಾಪುರ ಜಿಲ್ಲೆ, ಗದಗ ಜಿಲ್ಲೆ, ಬೆಳಗಾವಿ, ಧಾರವಾಡ, ಕೆಲವೊಂದು ಜಿಲ್ಲೆಗಳು ಕೊಟ್ಟಿಲ್ಲ, ಅಷ್ಟಕ್ಕಷ್ಟೇ ಇದ್ದಾರೆ. ಇರಲಿ, ತೊಂದರೆ ಇಲ್ಲ. ಬಟ್ ಕರ್ನಾಟಕದಲ್ಲಿ ನಾವೀಗ ಗೆದ್ವಿ. ಇನ್ನೊಂದು ವಿಚಾರ ನಿಮಗೆ ಮುಖ್ಯವಾದ ವಿಚಾರ ಹೇಳ್ಬೇಕಂತಂದರೆ ಬಂಧುಗಳೇ, ಈ ಥರ ಒಂದು BUDS ACT ಕಾನೂನು ಪಾಲನೆ ಮಾಡ್ಬೇಕಂತೇಳಿ ಮುಖ್ಯಮಂತ್ರಿಗಳ ಆದೇಶ ಆದಿದ್ದು ದೇಶದಲ್ಲೇ ಮೊದಲ ಬಾರಿಗೆ ಕರ್ನಾಟಕ. ಇವತ್ತು ಮದನ್ಲಾಲ್ ಆಜಾದ್ ಅವರಿಗೆ ಮತ್ತು ಮುದ್ಗಲ್ ಸರ್ಗೆ, ಅಶೋಕ್ ಮುದ್ಗಲ್ ಸರ್ಗೆ ನಾನು ಲೆಟರ್ ಹಾಕಿದೆ. ಖುಷಿ ಪಟ್ಟರು. ಅವ್ರು ಹೇಳಿದ್ರು, ದೇಶದಲ್ಲಿ ಮೊದಲನೇ ಬಾರಿಗೆ ನೀವು ವಿನ್ ಆದಿದ್ದು, ಮೊದಲನೇ ಬಾರಿಗೆ ಈ ಥರ ಲೆಟ್ರ್ ಬಂದಿದೆ, ಯಾವ ರಾಜ್ಯದಲ್ಲಿ ಈ ಥರ ಲೆಟ್ರ್ ಬಂದಿಲ್ಲ, ನಿಮ್ಗೆ ಎಷ್ಟು ಕೃತಜ್ಞತೆ ಹೇಳಿದ್ರು ಸಾಲದು ಅಂತೇಳಿ ಅವರು ಸ್ಪಷ್ಟವಾಗಿ ಹೇಳಿದ್ರು. ಬಂಧುಗಳೇ, ನನಗೆ ಇಷ್ಟೊಂದು ಖುಷಿ ಆಗ್ತಿದೆ ಅಂತಂದರೆ, ಕರ್ನಾಟಕ ರಾಜ್ಯದಲ್ಲಿ ನಾವು ಏನು ಹೋರಾಟ ಮಾಡಿದ್ದೀವಿ, ಏನೋ ಒಂದು ಸತ್ಯಾಗ್ರಹಗಳು ಮಾಡಿದ್ದೀವಿ, ಆಫೀಸ್ ಆಫೀಸ್ ಅಡ್ಡಾಡಿದ್ವಿ, ಪ್ರತಿಯೊಂದು ಜಿಲ್ಲೆನ ಅಡ್ಡಾಡಿದ್ವಿ, ಪ್ರತಿಯೊಂದು ಏಜೆಂಟ್ರಿಗೆ ಸಂಭಾಳಿಸಿದ್ವಿ, ಗ್ರಾಹಕರನ್ನು ಸಂಭಾಳಿಸಿದ್ವಿ. ಇವತ್ತಿನ ದಿವಸ ಏಜೆಂಟ್ರಿಗೆ ತ್ರಾಸಿಲ್ದಂಗೆ ನೋಡ್ಕೊಂಡ್ವಿ. ಆದರೆ ಒಂದು 15 ದಿವಸದಲ್ಲಿ ಭಾಳ ಕಷ್ಟಪಡ್ತಾಯಿದ್ರು ಏಜೆಂಟ್ರು. ನನಗೆ ಕಿವಿ ಕೇಳ್ತಾಯಿತ್ತು, ಅಲ್ಲೆಲ್ಲ ಫೋನ್ ಬರ್ತಾಯಿದ್ವು. ಆದರೆ ಸಮಾಧಾನ ಹೇಳೋದು ಬಿಟ್ಟರೆ ಬೇರೆ ಏನು ಮಾಡೋಕ್ಕಾಗಲಿಲ್ಲ ನನಗೆ. ಆದರೆ ಒಂದು ವೇಟಿಂಗಲ್ಲಿದ್ದೆ ನಾನು, ಯಾವುದೋ ಒಂದು ಕಡೆದು ಬರ್ತದೆ, ಏನೋ ಆಗ್ತದೆ, ನೋಡೋಣ ಕಾಯೋಣ ಅಂತೇಳಿ. ಇನ್ನು ಸುಪ್ರೀಂ ಕೋರ್ಟಿಗೆ ಹೋಗೋಣ ಅಂತ, ಯಾಕೆಂದ್ರೆ ಸುಪ್ರೀಂ ಕೋರ್ಟಲ್ಲಿ ಡೇಟ್ ನಡೀತದೆ, ಅದು ನೋಡೋಣ ಅಂತ ಅದು ಕೂಡ ವೇಟ್ ಮಾಡ್ತಾಯಿದ್ದೆ. ಆದರೆ ಇಷ್ಟರಲ್ಲಿ ನಮ್ಮ ಮುಖ್ಯಮಂತ್ರಿಗಳು ನಮ್ಮನ್ನು ಎತ್ತಿ ಹಿಡಿದು ಒಂದು ಗುಡ್ ನ್ಯೂಸ್ ಕಳಿಸಿದ್ದಾರೆ.
ನನಗೆ ಖುಷಿಯಾಗಿದೆ ಬಂಧುಗಳೇ, ಎಲ್ಲರೂ ಖುಷಿಯಿಂದಿರಿ. ಎಲ್ಲರ ಖುಷಿಯಲ್ಲಿ ನೀವುಗಳು ಕೂಡ ಅಲ್ಲೇ ಒಂದು ಮೀಟಿಂಗ್ ಗೀಟಿಂಗ್ ಮಾಡಿಕೊಂಡು ಒಂದು ಖುಷಿ ಆಚರಿಸ್ರಿ. ಮುಂದಿನ ಪ್ರೋಗ್ರಾಮ ಯಾವ ರೀತಿ ಮಾಡೋದು, ಏನು ಮಾಡೋದು ಅನ್ನೋದು ವಿಷಯ ನಾನು ಹೇಳ್ತೀನಿ. ಯಾಕಂದ್ರೆ ಈಗ ಆದೇಶ ಆಗಿದೆ ಅಂತಂದರೆ ಸಡನ್ನಾಗಿ ಇವತ್ತೇ ನಿಮ್ಮ ಅಕೌಂಟಿಗೆ ಬೀಳಲ್ಲ. ಇದು 6 ತಿಂಗಳನೋ 3 ತಿಂಗಳನೋ ವರ್ಷ ಇಷ್ಟರೊಳಗೆ, ವರ್ಷ ದಾಟಲ್ಲ, ಇಷ್ಟರೊಳಗೆ ಇದು ಕೆಲಸ ಆಗಬೇಕಾಗಿದೆ. ಎಲ್ಲ ಕಂಪ್ನಿಗಳನ್ನ ಆಸ್ತಿಗಳನ್ನ ಜಪ್ತಿ ಮಾಡಿ ಎಡಮುರಿ ಕಟ್ಟಿ ಅವ್ರದ್ದು ಆಸ್ತಿನ ಮಾರಾಟ ಮಾಡಿ ಜನರ ಅಕೌಂಟಿಗೆ ದುಡ್ಡು ಹಾಕುವಂಥ ಕೆಲಸ ಸರ್ಕಾರ ಮಾಡಬೇಕಾಗಿದೆ. ಅದಕ್ಕೆ ನಾವು ಕೂಡ ಭದ್ರಾಗಿ ನಿಲ್ಲಬೇಕಾಗಿದೆ. ಎಲ್ಲ ಏಜೆಂಟ್ರು ನನ್ನ ಜೊತೆ ಇನ್ನೂ ನಿಲ್ತೀರಿ ಅಂತೇಳಿ ನಾನು ಅಂದ್ಕೊಂಡಿದ್ದೀನಿ. ಯಾಕಂದರೆ ನಾನು ಈಗಾಗಲೇ ನಿಮ್ಮದು ಸಿಚುಯೇಷನ್ ನೋಡ್ಲಿಕ್ಕಾಗಿ ಭಾಳ ಜನ ವೀಕ್ ಆಗಿದ್ರಿ. ಇದೇನು ಆಗಲ್ಲ ಬಿಡು, ಬುಗಡೆ ಸರ್ ಹಿಂಗೆ ಹೇಳ್ತಾ ಇರ್ತಾರೆ, ಸುಮ್ಮನೆ ತಿರುಗಾಡ್ತಾರೆ ಅಂತ ನೀವು ಅಂದ್ಕೊಂಡಿದ್ದೀರಿ. ಬಟ್ ಹಾಗಿಲ್ಲ, ಕೆಲಸ ನಾನು ಶ್ರದ್ಧೆಯಿಂದ ಮಾಡಿದ್ದೀನಿ, ಮನಸಪೂರ್ವಕವಾಗಿ ಮಾಡಿದ್ದೀನಿ. ಅಷ್ಟೇ ಅಲ್ಲದೆ ಕಾನೂನುಬದ್ಧವಾಗಿ ಹೋಗಿದ್ದೀವಿ. ಎಲ್ಲರ ಒಂದು ಮುಖ್ಯಮಂತ್ರಿಗಳಾಗಲಿ, ಎಲ್ಲ ಮಂತ್ರಿಗಳಾಗಲಿ, ಕಂದಾಯ ಮಂತ್ರಿಗಳಾಗಲಿ, ಪ್ರತಿಯೊಬ್ಬರ ಮನಸ್ಸಲ್ಲಿ ನಾವು ಹೋಗಿ ಈ ವಿಷಯನ ಬಿತ್ತಿದ್ದೀವಿ. ಯಾಕಂತಂದರೆ ಜನರ ಒಂದು ಏನು ನೋವದಲ್ಲ, ಆ ನೋವನ್ನು ಪ್ರತಿಯೊಂದು ಕಡೆ ತಿಳಿಸಿದ್ದೀವಿ. ಅದಕ್ಕೆ ನಮ್ಗೆ ನ್ಯಾಯ ಸಿಗ್ತಾ ಇದೆ ಬಂಧುಗಳೇ, ಇನ್ನೂ ಸಿಗುತ್ತೆ. ಪರಿಪೂರ್ಣ ಜನರ ದುಡ್ಡು ಅವ್ರ ಅಕೌಂಟಿಗೆ ಹೋಗುವವರೆಗೂ ನಾನು ಹಿಂದೆ ಸರಿಯಲ್ಲ ಅಂತ ನಿಮ್ಗೆ ಮಾತು ಕೊಟ್ಟಿದ್ದೆ. ಅದೇ ರೀತಿ ನಾನು ನಡ್ಕೋತಾ ಇದ್ದೀನಿ. ತಾವು ಕೂಡ ಎಲ್ಲರೂ ಒಗ್ಗಟ್ಟಾಗಿರ್ರಿ. ಇವತ್ತಿನ ದಿವಸ ಏನೋ ಒಂದು ವಿಷಯ ಬಂದದ, ಇದನ್ನು ಪ್ರತಿಯೊಂದು ಗ್ರಾಹಕರವರೆಗೂ ಮುಟ್ಟಿಸ್ರಿ, ಪ್ರತಿಯೊಬ್ಬ ಏಜೆಂಟ್ರವರೆಗೂ ಮುಟ್ಟಿಸ್ರಿ. ಯಾವ ಏಜೆಂಟ್ರು ಹೆದರಬೇಕಾಗಿಲ್ಲ, ಯಾವ ಗ್ರಾಹಕರು ಹೆದರಬೇಕಾಗಿಲ್ಲ, ಎಲ್ಲರೇ ಒಂದಾಗಿರ್ರಿ ಬಂಧುಗಳೇ. ನಮಗೆ ನಿಮಗೆ ಇದೆಲ್ಲ ಶುಭ ಸುದ್ದಿ ಇದೆ. ಬರೀ ಆದೇಶ ಆಗಿದೆ ಅಂದ್ರೆ ದುಡ್ಡು ಕೊಡ್ತಾರೆ ಅಂತ ಕೆಲವೊಬ್ಬರು ಹಾರಿಕೆ ಮಾತು ಮಾತಾಡ್ತಿರ್ತಾರೆ. ದುಡ್ಡು ಕೊಡೋದೇ ಪಕ್ಕ ಅದು. ಯಾಕಂದರೆ ಬಡ್ಸಕ್ಕೆ ಕಾನೂನು ಅಷ್ಟು ಈಜಿ ಇಲ್ಲ, ಈ ಹೋರಾಟಕ್ಕೆ ಇಳಿದವರು ಅಷ್ಟು ಈಜಿ ಇಲ್ಲ ಬಂಧುಗಳೇ. ನಾವೆಲ್ಲರೂ ಒಕ್ಕಟ್ಟಾಗೋಣ. ತಮ್ಮೆಲ್ಲರ ಸಹಕಾರದಿಂದ, ತಮ್ಮೆಲ್ಲರ ಒಂದು ಸಪೋರ್ಟ್ದಿಂದ ಇದರಲ್ಲಿ ನಾವು ಗೆದ್ದಿದ್ದೀವಿ. ನಾವು ಗೆಲ್ತಾನೆ ಹೋಗ್ತೀವಿ. ಶುರುವಾತಿಂದ ನಾವು ಗೆಲ್ತಾನೆ ಬಂದಿದ್ದೀವಿ. ಇವತ್ತಂತೂ ಪಕ್ಕಾ ಗೆದ್ದಿದ್ದೀವಿ. ನನಗಷ್ಟು ಖುಷಿಯಾಗಿದೆ. ಯಾಕಂತಂದರೆ ಒಂದು ಸಲ ಮುಖ್ಯಮಂತ್ರಿಗಳ ಆದೇಶ ಆಗಿದೆ ಅಂತಂದರೆ ಇನ್ನು ಮುಂದೆ ಆ ಕೇಸನ್ನ ಹಿಂದೆ ಸರ್ಸೋಕ್ಕೆ ಯಾರ ಕೈಲೂ ಸಾಧ್ಯ ಇಲ್ಲ ಬಂಧುಗಳೇ. ಇದು ನಮ್ಮ ನಿಮ್ಮೆಲ್ಲರ ಗೆಲುವು ಅಂತೇಳಿ ಹೇಳ್ತಾ ನಾನು ಎಲ್ಲರಿಗೆ ಮತ್ತೊಮ್ಮೆ ನಮಸ್ಕಾರ ತಿಳಿಸ್ತಾ, ಧನ್ಯವಾದಗಳು ತಿಳಿಸ್ತಾ, ಮುಂದಿನ ಕೆಲಸ ಯಾವ ರೀತಿ ಮಾಡೋಣ ಅಂತ ನಾನು ತಮ್ಮಲ್ಲಿ ಮತ್ತೆ ಮಾತಾಡ್ತೀನಿ. ಜಾಸ್ತಿ ವೀಡಿಯೋ ಆದರೆ ನೀವು ನೋಡಲ್ಲ ಅಂತ ತಿಳ್ಕೊಂಡು ನಾನು ಇಲ್ಲಿಗೆ ಫೈನಲ್ ಮಾಡ್ತೀನಿ. ನಾನು ಠಗಿಪಿಡಿ ಜಮಾಕರ್ತ ಪರಿವಾರ ಸಂಘಟನೆಯ ರಾಜ್ಯಾಧ್ಯಕ್ಷ ಅಪ್ಪ ಸಾಹೇಬ್ ಬುಗುಡೆ. ನಮಸ್ಕಾರ.